ಉಪ್ಪಾರ ಸಮಾಜದ ಮಾತಾ ಶ್ರೀ ಮಹಾದೇವಿ ಅಮ್ಮನವರ ಆಶ್ರಮದಲ್ಲಿ ಇತ್ತೀಚೆಗೆ ಜಾತ್ರಾ ಮಹೋತ್ಸವ ನಡೆದಿದ್ದು, ಮಹೋತ್ಸವದಲ್ಲಿ ದೈವವಾಣಿಯಿಂದ ಸುಪ್ರಸಿದ್ಧರಾಗಿರುವ ಕೋಡಿಮಠದ ಶ್ರೀಮಾನ್ ನಿರಂಜನ ಜಗದ್ಗುರು ಶ್ರೀ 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 ರಾಜಯೋಗೀಂದ್ರ ಮಹಾಸ್ವಾಮಿಗಳು ಮತ್ತು ಶ್ರೀ ಭಗೀರಥ ಪೀಠದ ಜಗದ್ಗುರು ಶ್ರೀ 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 ಪುರುಷೋತ್ತಮಾನಂದಪುರಿ ಮಹಾಸ್ವಾಮಿಗಳ ಪಾದಪೂಜೆಯನ್ನು ಅಪಾರ ಭಕ್ತ ಸಮೂಹದ ಜೊತೆ ಸೇರಿ ನೆರವೇರಿಸಿದ ಮಾತಾಜಿ ಪೂಜ್ಯರುಗಳಿಗೆ ಗೌರವ ಸಲ್ಲಿಸಿ ಆಶೀರ್ವಾದ ಪಡೆದರು. ಮತ್ತು ಚಿಕ್ಕರಸಿಕೆರೆ ಶ್ರೀ ಬಸವದೇವರು ಆಗಮಿಸಿ ಭಕ್ತರಿಗೆ ಆಶೀರ್ವಾದ ಮಾಡಿದರು. ಶ್ರೀ ಮಾತಾಜಿ ಮಹಾದೇವಮ್ಮನವರು ದೇವಿ ಚಾಮುಂಡೇಶ್ವರಿಯ ಆರಾಧಕರು. ದೇವಿ ಅನುಗ್ರಹ ಇನ್ನಿತರ ಸಮಸ್ಯೆಗಳಿಗೆ ಪರಿಹಾರ ನೀಡಿ ಜನರ ಅನೇಕ ಭಕ್ತರು ಹೊಂದಿರುವ ಅಮ್ಮನವರು ಮದುವೆ ಇಲ್ಲದೆ ನೊಂದಿರುವ ದಂಪತಿಗಳಿಗೆ, ಉದ್ಯೋಗವಿಲ್ಲದ ನಿರುದ್ಯೋಗಿಗಳಿಗೆ, ವ್ಯಾಪಾರದಲ್ಲಿ ಅಭಿವೃದ್ಧಿ ಹೊಂದುವುದರ ಬಗ್ಗೆ ದೇವಿಯ ಅನುಗ್ರಹದಿಂದ ಸಾವಿರಾರು ಭಕ್ತಾದಿಗಳು ಜೀವನದಲ್ಲಿ ಒಳಿತನ್ನು ಕಂಡುಕೊಂಡು ಸೇವೆ ಸಲ್ಲಿಸಿದರೆ ಪುಣ್ಯ ಫಲವನ್ನು ಭಕ್ತರು ಪಡೆಯುತ್ತಿದ್ದಾರೆ. ಮೈಸೂರು.